ನಮಗೆ ಇದರ ಕಾಟ ಇದ್ದು.
ಭಯ ಪಟ್ಬಿಟ್ಟ ಸರ್.
ಪರಿಸರ ಸಂರಕ್ಷಣೆಗೆ ಸದಾ ಒಂದಲ್ಲ ಒಂದು ಚಟುವಟಿಕೆ ನಡೆಸುವ ಮೂಲಕ ಪರಿಸರ ಕಾಳಜಿ ತೋರಿಸುವ ದಂತ ವೈದ್ಯ ಡಾಕ್ಟರ್ ಸುಂದರೇಗೌಡರವರು ತಮ್ಮ ತೋಟದಲ್ಲಿ ಕಪಿಚೇಷ್ಟೆ ಮಾಡುವ ಮಂಗಗಳ ನಿಯಂತ್ರಣಕ್ಕೆ ಕೈಗೊಂಡ ಯೋಜನೆಯಿಂದ ಪ್ರಾಣಿ ಮೇಲಿನ ಕಾಳಜಿ ಎಲ್ಲರಿಗೂ ಮಾದರಿಯಾಗಿದೆ. ಎತ್ತ ನೋಡಿದರತ್ತ ಕುರುಚಲು ಕಾಡು, ಅದರಲ್ಲಿ ದೃಷ್ಟಿ ಬೊಟ್ಟಿನಂತೆ ಹಚ್ಚ ಹಸಿರಿನ ಸುಂದರ ತೋಟ. ಇದು ಬಿಕ್ಕಿಮನೆ ಎಸ್ಟೇಟ್ನ ಪರಿಸರ. ಈ ಸುಂದರ ತೋಟದಲ್ಲಿ ನಾನಾ ಬಗೆಯ ಮರಗಳು, ಬಟ ಬಯಲಾದ ಪರಿಸರದಲ್ಲಿ ಬೆಳೆದು ನಿಂತಿರುವ ತೋಟದೆಡೆಗೆ ಆಕರ್ಷಿತರಾದ ಮಂಗಗಳು ಲಗ್ಗೆ ಇಟ್ಟು ತಮ್ಮ ಮಂಗನಾಟವನ್ನ ತೋರಿಸುತ್ತವೆ. ಇದರಿಂದ ಬೆಳೆದು ನಿಂತ ಗಿಡ ಮರಗಳು ಹಾಳಾಗುತ್ತಿವೆ. ಬೇರೆ ಕಡೆಗಳಲ್ಲಿ ಯಾವುದೇ ಮಾನವೀಯತೆ ಇಲ್ಲದೆ ನೂರಾರು ಮಂಗಗಳನ್ನ ವಿಷವಿಟ್ಟು ಸಾಯಿಸುತ್ತಾರೆ. ಆದರೆ ಈ ಸಮಸ್ಯೆಗೆ ಪರಿಸರ ಪ್ರೇಮಿ ಡಾಕ್ಟರ್ ಸುಂದರೇಗೌಡ ಕಂಡುಕೊಂಡ ಪರಿಹಾರವೇ ಸೂಜಿಗ ಎನಿಸುತ್ತದೆ. ತಮ್ಮ ತೋಟಕ್ಕೆ ಲಗ್ಗೆ ಇಡುವ ಮಂಗಗಳನ್ನ ಅವುಗಳಿಗೆ ಯಾವುದೇ ಪ್ರಾಣಾಪಾಯ ಮಾಡದೆ ಹಿಡಿದು ಬೇರೆಡೆಗೆ ಸ್ಥಳಾಂತರಿಸುವ ಯೋಜನೆ ರೂಪಿಸಿದ್ರು. ಅದರಂತೆ ಹಲವು ದಶಕಗಳಿಂದ ತಮ್ಮ ತೋಟಕ್ಕೆ ಲಗ್ಗೆ ಇಟ್ಟು ಫಸಲನ್ನು ಹಾಳು ಮಾಡುವ ಮಂಗಗಳಿಗೆ ಬೋನ್ ಇಟ್ಟು ಅವುಗಳನ್ನ ಹಿಡಿದು ಚಾರ್ಮಾಡಿ ಘಾಟಿಗೆ ಬಿಟ್ಟು ಬರುವ ಕೆಲಸ ಮಾಡ್ತಿದ್ದಾರೆ. ಇದರಿಂದ ಅವರ ತೋಟಕ್ಕೂ ಯಾವುದೇ ಹಾನಿಯಿಲ್ಲ, ಮಂಗಗಳ ಪ್ರಾಣಕ್ಕೂ ಸಂಚಕಾರವಿಲ್ಲ. ಒಟ್ಟಾರೆಯಾಗಿ ಡಾಕ್ಟರ್ ಸುಂದರೇಗೌಡರವರ ಪರಿಸರ ಕಾಳಜಿ ಹಾಗೂ ಮಂಗಗಳ ಹಾವಳಿಯಿಂದ ತಮ್ಮ ತೋಟಕ್ಕೆ ರಕ್ಷಣೆ ನೀಡುವ ಯೋಜನೆ ಇತರ ರೈತರಿಗೂ ಮಾದರಿಯಾಗಿದೆ.
ಇದು ಮಂಗಗಳು ನಮ್ಮ ತೋಟದಲ್ಲಿ ಬಂದು ನೆಲೆ ಊರೋದಕ್ಕೆ ಮುಖ್ಯ ಕಾರಣ ಮಲೆನಾಡಲ್ಲಿ ನಿಜವಾದ ಅರಣ್ಯ ನಾಶವಾಗಿರುವುದೇ ಇದರ ಮೂಲ ಕಾರಣವಾಗಿದ್ದು, ಇವತ್ತು ಅರಣ್ಯ ಇಲಾಖೆ ಇರ್ಬೋದು ಅಥವಾ ಖಾಸಗಿಯವರು ಇರ್ಬೋದು, ಮರಗಿಡಗಳನ್ನು ಬೆಳೆಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದು, ಕಾಫಿ ತೋಟದಲ್ಲಿ ಮರಗಳನ್ನು ಪೆನ್ಸಿಲ್ ಥರ ನೆಟ್ಟಗೆ ರೆಕ್ಕೆ ಇಲ್ಲದ ಮರಗಳನ್ನು ಪೆನ್ಸಿಲ್ ಥರ ನಿಲ್ಲಿಸಿರುವ ಕಾರಣ ಯಾವುದೇ ಪ್ರಾಣಿ ಪಕ್ಷಿಗಳು ಅದರಲ್ಲಿ ವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜೀವನ ಸಾಗಿಸಲಿಕ್ಕೆ ಯಾವುದೇ ರೀತಿಯ ಹಣ್ಣು ಹಂಪಲು ಅದರಲ್ಲಿ ಸಿಗದ ಕಾರಣ ಈ ಪ್ರಾಣಿಗಳು ನಮ್ಮ ನಾಡಿಗೆ ಇವತ್ತು ಮುತ್ತಿಗೆ ಹಾಕಿರುವುದು ನಿಜವಾಗ್ಲೂ ಶೋಚನೀಯ. ಇದನ್ನು ನಿವಾರಣೆ ಮಾಡಬೇಕಾದರೆ ನಾವು 3 ಸರ್ತಿ ಈ ಮಂಗಗಳನ್ನು ಇಲ್ಲಿಂದ ಹಿಡಿದು ನಾವು ಚಾರ್ಮಾಡಿಗೆ ಬಿಟ್ಟಿದ್ದೆವು. ಆದರೂ ಪದೇ ಪದೇ ಅವು ನಮ್ಮ ಈ ನಾಡಿಗೆ ಆಕ್ರಮಣ ಮಾಡುವ ಈ ಹಂತದಲ್ಲಿ ನಾವು ಇವತ್ತು ಲಾರೆನ್ಸ್ ಬಾಬು ಅವರ ಸಹಕಾರದಿಂದ ಈ ಗೂಡನ್ನು ತಯಾರಿ ಮಾಡಿ, ಈ ಗೂಡಿನ ಸಹಕಾರದಿಂದ ನಾವು ಮಂಗಗಳನ್ನು ಹಿಡಿದು ಇದನ್ನು ಮುಂದಿನ ದಿನಗಳಲ್ಲಿ, ಮುಂದಿನ ದಿನ ಅಂದರೆ ನಾಳೆನೇ ಇದನ್ನು ಚಾರ್ಮಾಡಿಗೆ ಸಾಗಿಸುವ ಒಂದು ಪ್ರಯತ್ನದಲ್ಲಿದ್ದೀವಿ. ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನು ಇಲಾಖೆಗೆ ಕೊಟ್ಟಿದ್ದೀವಿ, ಇಲಾಖೆ ಸಹಕಾರನೂ ಕೋರಿದ್ದೀವಿ. ಆಗಿರುವ ನಷ್ಟವನ್ನು ತುಂಬಬೇಕು ಅನ್ನುವಂಥ ಅಪ್ಲಿಕೇಶನ್ ಕೂಡ ಕೊಟ್ಟಿದ್ದೀನಿ. ಯಾಕಂದರೆ ನಮ್ಮ ಮರದಲ್ಲಿರುವ ಎಲ್ಲ ತೆಂಗಿನ ಕಾಯಿಗಳನ್ನು ಉದುರಿಸಿದ್ದಾವೆ. ಅಡಿಕೆ ಸಂಪೂರ್ಣವಾಗಿ ನಾಶ ಆಗಿದೆ. ಇಂಥ ಪರಿಸ್ಥಿತಿ ಪ್ರತಿಯೊಬ್ಬ ರೈತನಿಗೂ ಬಂದಾಗ ಏನಾಗುತ್ತೆ ಅಂದರೆ, ರೈತ ಆತ್ಮಹತ್ಯೆ ಮಾಡೋದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲಿ ಅವ್ನು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಮ್ಮ ಮೂಲ ಉತ್ಪತ್ತಿನೇ ನಾಶ ಆದಾಗ ನಾವು ಯಾವ ರೀತಿಯಾದ ಸಾಲ ಸೂಲ ಅಥವಾ ನಮ್ಮ ಇನ್ವೆಸ್ಟ್ಮೆಂಟನ್ನು ಪಡಿಬೇಕು ವಾಪಸ್ಸು ಅನ್ನುವಂಥದ್ದು ಪ್ರಶ್ನಾತೀತ. ಇದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಸಾರ್ವಜನಿಕರ ಜೊತೆಗೆ ಸಹಕರಿಸಿ ರೈತರನ್ನು ನಿಜವಾಗ್ಲೂ ಬದುಕಿನ ಒಂದು ಬದುಕುವ ಹಂತಕ್ಕೆ ಬೆಳೆಸಿಕೊಂಡು ಬರೋದು, ಜೊತೆಗೆ ದೇಶದ ಸಂಪತ್ತು ಇವತ್ತು ರೈತ ಅವನನ್ನೇ ನಾಶ ಮಾಡಿದರೆ ಖಂಡಿತ ದೇಶ ಒಂದು ದಿವಸ ಅಧೋಗತಿಗೆ ಇಳೀತದೆ. ಇದು ಆಲ್ರೆಡಿ ನಾವು ಕಾಣ್ತಾ ಇದ್ದೀವಿ. 10 ವರ್ಷಕ್ಕೆ 130 ಲಕ್ಷ ಕೋಟಿ ಸಾಲ ಮಾಡಿ ನಾವು ಸಾಲದ ದುಡ್ಡಲ್ಲಿ ಬದುಕ್ತಾ ಇದ್ದೀವಿ. ಮುಂದಿನ ಜನಾಂಗವನ್ನು ನಾವು ಸಾಲದಲ್ಲಿಯೇ ಸಾಕಬೇಕು ಅನ್ನುವಂಥದ್ದು ಪ್ರಶ್ನಾತೀತ. ಇದನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಎಚ್ಚೆತ್ತುಕೊಂಡು ಮುಂದಿನ ಸರ್ಕಾರಗಳನ್ನು, ನಮ್ಮನ್ನು ಸಾಕುವ ಸರ್ಕಾರವನ್ನು ನೇಮಕ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ.
Isiri Today, voice of democracy.